ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾಲಿ ಒಂದು ಮಹಿಳಾ ಅಘೋರಿ ನಾಗಸಾಧು ಅಂತ ಹೇಳ್ಕೋತಿರೋ ಒಬ್ಬ ವ್ಯಕ್ತಿಯ ವಿಡಿಯೋಗಳು ತುಂಬಾನೇ ವೈರಲ್ ಆಗ್ತಿದಾವೆ.
ఆ భయం లేదు, ఎందుకంటే నేను శివుడికి అంకితమైపోయాను.
ಆಲ್ ಆಫ್ ಅ ಸಡನ್ ಈ ವ್ಯಕ್ತಿ ಇಷ್ಟೊಂದು ಫೇಮಸ್ ಆಗೋಕೆ ಕಾರಣ ಏನಪ್ಪಾ ಅಂದ್ರೆ, ನಿಮಗೆಲ್ಲ ಹೋದ್ ತಿಂಗಳು ಸಿಕಂದ್ರಾಬಾದ್ ನ ಮುತ್ಯಾಲಮ್ಮ ಗುಡಿಯಲ್ಲಿ ನಡೆದಂತ ಇನ್ಸಿಡೆಂಟ್ ನೆನಪಿರ್ಬೇಕು. ವ್ಯಕ್ತಿಯೊಬ್ಬ ಗುಡಿಗೆ ನುಗ್ಗಿ ದೇವರ ವಿಗ್ರಹನ ಧ್ವಂಸ ಮಾಡಿದ್ದ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸೆನ್ಸೇಷನ್ ಆಯ್ತು. ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಈ ದುಷ್ಕೃತ್ಯದ ಬಗ್ಗೆ ಬಹಳ ಆಕ್ರೋಶ ವ್ಯಕ್ತ ಆಯ್ತು. ಈ ಇನ್ಸಿಡೆಂಟ್ ಇಡೀ ದೇಶದ ಗಮನ ಸೆಳೀತು. ಇದಾದ ಬಳಿಕ ಆ ಗುಡಿಗೆ ಹೊಸ ದೇವರ ವಿಗ್ರಹನ ಸ್ಥಾಪನೆ ಮಾಡಿ ಪೂಜೆ ಮಾಡುವ ಸಮಯದಲ್ಲಿ ತುಂಬಾ ಜನ ನೆರೆದಿದ್ರು. ಎಲ್ಲಾ ನ್ಯೂಸ್ ಚಾನೆಲ್ಸ್ ಗಳ ಗಮನ ಆ ದೇವಸ್ಥಾನದ ಮೇಲಿತ್ತು. ಈ ಸಮಯದಲ್ಲೇ ಏಕಾಏಕಿ ಎಲ್ಲಿಂದಲೋ ಬಂದ ಈ ಮಹಿಳಾ ಅಘೋರಿ ಅಥವಾ ನಾಗಸಾಧು ತಮ್ಮ ಶೈಲಿಯಲ್ಲಿ ಪೂಜೆ ಮಾಡೋಕ್ ಶುರು ಮಾಡಿದ್ರು. ಇದುವರೆಗೂ ನಗ್ನವಾಗಿರೋ ಪುರುಷ ನಾಗಸಾಧುಗಳನ್ನ ಅಘೋರಿಗಳನ್ನ ನೋಡಿದ ಜನರಿಗೆ ನಗ್ನವಾಗಿರೋ ಮಹಿಳಾ ಅಘೋರಿ ಅಥವಾ ನಾಗಸಾಧುನ ನೋಡಿ ತುಂಬಾ ಆಶ್ಚರ್ಯ ಆಯ್ತು. ಈ ವಿಚಾರ ಎಲ್ಲರ ಗಮನ ಸೆಳೀತು. ಈ ಸುದ್ದಿ ಭಾರತದಾದ್ಯಂತ ವೈರಲ್ ಆಗೋಕ್ ಶುರುವಾಯ್ತು. ಸೊ ಈಗ ಈ ವ್ಯಕ್ತಿ ತನ್ನದೇ ಒಂದು ಕಾರಿನಲ್ಲಿ ಒಂದು ಬಾವುಟ ಹಾಕೊಂಡು ಎಲ್ಲಾ ಕಡೆ ಸುತ್ತಾಡ್ತಾ ಇರೋ ವಿಡಿಯೋಗಳು ವೈರಲ್ ಆಗ್ತಾ ಇದಾವೆ. ಇನ್ನು ಎಷ್ಟೋ ಕಡೆ ಈ ವ್ಯಕ್ತಿ ಪಬ್ಲಿಕ್ ಪ್ಲೇಸ್ ಗಳಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿರೋ ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಿದಾವೆ. ಇನ್ನೊಂದಷ್ಟು ಜನ ಈ ಅಘೋರಿಯ ಅಸಲಿಯತ್ತನ್ನು ಪರೀಕ್ಷೆ ಮಾಡುವಂತ ಕೆಲಸ ಕೂಡ ಮಾಡ್ತಿದ್ದಾರೆ.
రెండు దీక్షలు తీసుకోవడానికి జీవితం సరిపోదు.
పెట్టుకోవచ్చు. అవును. అవునా? ఆ!
రెండు నేను ఇప్పుడు మీతోటి నేను లైవ్లో కూడా కొంతమంది అగరులతో మాట్లాడిపిస్తా, సిద్ధ గురువులతో మాట్లాడిపిస్తా.
హ్మ్.
ಸೊ ಏನಿದು ಈ ಮಹಿಳಾ ಅಘೋರಿ ನಾಗಸಾಧು ಕತೆ? ಇವರು ನಿಜವಾಗ್ಲೂ ಅಘೋರಿನ ಅಥವಾ ನಾಗಸಾಧುನ ಅಥವಾ ಅವ್ರ ಹೆಸರಲ್ಲಿ ಪ್ರಚಾರ ಪಡ್ಕೋತಾ ಇದ್ದಾರಾ? ನಿಜವಾದ ಅಘೋರಿಗಳು ನಾಗಸಾಧುಗಳು ಮಾಡೋದಕ್ಕೂ ಈಕೆ ಮಾಡ್ತಿರೋದಕ್ಕೂ ಏನ್ ವ್ಯತ್ಯಾಸ? ಎಲ್ಲವನ್ನು ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇದಾಗಿ ಈ ವ್ಯಕ್ತಿ ತನ್ನನ್ನ ತಾನು ಅಘೋರಿ ನಾಗಸಾಧು ಅಂತ ಕರ್ಕೋತಾ ಇದ್ದಾರೆ. ತನ್ನ ಕಾರಿನ ಮೇಲೆ ಲೇಡೀಸ್ ಅಘೋರಿ ನಾಗಸಾಧು ಅಂತೆಲ್ಲ ಸ್ಟಿಕ್ಕರ್ಸ್ ಹಾಕೊಂಡಿದ್ದಾರೆ. ಅಸಲಿಗೆ ಅಘೋರಿಗಳು ಬೇರೆ, ನಾಗಸಾಧುಗಳು ಬೇರೆ. ಮೇಲ್ನೋಟಕ್ಕೆ ಇಬ್ರು ಒಂದೇ ತರಹ ಕಂಡ್ರು ಇಬ್ಬರ ಜೀವನ ಶೈಲಿ, ಕಟ್ಟುಪಾಡುಗಳು ಹಾಗೂ ಉಡುಗೆ ತೊಡುಗೆಗಳಲ್ಲಿ ಹಲವಾರು ವ್ಯತ್ಯಾಸಗಳಿದಾವೆ. ಅಘೋರಿಗಳು ಮತ್ತು ನಾಗಸಾಧುಗಳು ಇಬ್ರು ಈ ಸಾಮಾನ್ಯ ಜನರಿಂದ ಆದಷ್ಟು ದೂರ ಇರ್ತಾರೆ. ಅಘೋರಿಗಳು ಮಸಣವಾಸಿಗಳಾದ್ರೆ ಈ ನಾಗಸಾಧುಗಳು ಹಿಮಾಲಯದಲ್ಲಿ ಹಾಗೂ ಗುಹೆಗಳಲ್ಲಿ ಅಥವಾ ಅಖಾರಗಳಲ್ಲಿ ವಾಸ ಇರ್ತಾರೆ. ಈ ಇಬ್ರು ಜನಗಳ ಮಧ್ಯೆ ಕಾಣ ಸಿಗೋದೆ ಆರು ವರ್ಷಗಳಿಗೊಮ್ಮೆ ನಡೆಯೋ ಅರ್ಧ ಕುಂಭಮೇಳದಲ್ಲಿ, ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯೋ ಮಹಾಕುಂಭಮೇಳದಲ್ಲಿ ಮಾತ್ರ. ಅದನ್ ಬಿಟ್ರೆ ನೀವು ಇವರನ್ನ ನೋಡ್ಬೇಕು ಅಂದ್ರೆ ಮತ್ತೆ ಹಿಮಾಲಯ ಅಥವಾ ವಾರಣಾಸಿ ಅಂತ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕಾಗತ್ತೆ. ಆದ್ರೆ ಈ ವ್ಯಕ್ತಿ ಬೇರೆಲ್ಲ ಅಘೋರಿ ಅಥವಾ ನಾಗಸಾಧುಗಳ ತರ ಅಲ್ಲಿರೋದ್ ಬಿಟ್ಟು ಇಲ್ಲಿ ಜನಗಳ ಮಧ್ಯೆ ಓಡಾಡ್ಕೊಂಡು, ಅದ್ರಲ್ಲೂ ಹೋದಲ್ಲೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡು ಜನಗಳಿಗೆ, ಪೊಲೀಸರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇನ್ನು ಆಹಾರ ಪದ್ಧತಿ ವಿಚಾರಕ್ಕೆ ಬಂದ್ರೆ ಅಘೋರಿಗಳು ಮಾತ್ರ ಶವಗಳ ಮಾಂಸ ಸೇವನೆ ಮಾಡ್ತಾರೆ. ನಾಗಸಾಧುಗಳು ಬಹುಪಾಲು ಜನ ಸಸ್ಯಾಹಾರ ಸೇವನೆ ಮಾಡ್ತಾರೆ ಮತ್ತು ಕೆಲವರು ಮಾಂಸಾಹಾರ ಸೇವನೆ ಮಾಡ್ತಾರೆ. ಆದ್ರೆ ನಾಗಸಾಧುಗಳು ಶವಗಳ ಮಾಂಸ ಸೇವನೆ ಮಾಡಲ್ಲ. ಆದ್ರೆ ಈ ವ್ಯಕ್ತಿ ತನ್ನನ್ನ ತಾನು ನಾಗಸಾಧು ಅಂತ ಕರ್ಕೊಂಡು ಮತ್ತೊಂದು ಕಡೆ ತಾನು ಶವಗಳ ಮಾಂಸನ ತಿಂದಿರೋದಾಗಿ ತಿಂತಿರೋದಾಗಿ ಹೇಳ್ಕೋತಾರೆ.
వెళ్ళి బాడీ మీద కూర్చొని నా పూజ నేను చేసుకొని నేను మా తల్లిదే కొద్దిగా తింటాను.
ಈ ವಿಚಾರದಲ್ಲೂ ಈ ವ್ಯಕ್ತಿಯದ್ದು ಗೊಂದಲದ ನಿಲುವಿದೆ. ಇನ್ನು ನೀವು ಗೂಗಲ್ ಅಲ್ಲ, ಯಾವುದೇ ಸರ್ಚ್ ಇಂಜಿನ್ ಗಳನ್ನ ಬಳಸಿ ಹುಡುಕಿದ್ರು ನಗ್ನವಾಗಿರೋ ಮಹಿಳಾ ಅಘೋರಿ ಅಥವಾ ನಾಗಸಾಧು ಕಣ್ಣಿಗೆ ಬೀಳೋದಿಲ್ಲ. ನಾಗಸಾಧುಗಳಲ್ಲಿ ಪುರುಷರು ಮಾತ್ರ ಸಂಪೂರ್ಣವಾಗಿ ನಗ್ನವಾಗಿರ್ತಾರೆ. ಮಹಿಳಾ ನಾಗಸಾಧುಗಳು ಕೇಸರಿ ಬಣ್ಣದ ಉಡುಪನ್ನ ಧರಿಸಿರ್ತಾರೆ, ಅದನ್ನ ಗಂಟಿ ಅಂತ ಕರೀತಾರೆ. ಇನ್ನು ಮಹಿಳಾ ಅಘೋರಿಗಳು ಕಪ್ಪು ಬಣ್ಣದ ಬಟ್ಟೆಗಳನ್ನ ಧರಿಸಿರ್ತಾರೆ. ಆದ್ರೆ ಈ ವ್ಯಕ್ತಿ ಮಹಿಳಾ ಅಘೋರಿ ನಾಗಸಾಧು ಅಂತ ಕರ್ಕೊಂಡು ಈ ಕಡೆ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸ್ತೆ, ಈ ಕಡೆ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸ್ತೆ, ಈ ರೀತಿ ನಗ್ನವಾಗಿ ಅದು ಸಾರ್ವಜನಿಕ ಸ್ಥಳಗಳಲ್ಲಿ ತಿರ್ಗಾ ಆಡ್ತಾ ಇದ್ದಾರೆ. ಈ ಕಾರಣಕ್ಕೇನೆ ಈ ವ್ಯಕ್ತಿ ಇವತ್ತು ಇಷ್ಟೊಂದು ಜನರ ಗಮನ ಸೆಳೆದಿರೋದು. ಅಂಡ್ ಗಮನ ಸೆಳಿಬೇಕು ಅಂತಲೇ ಈ ವ್ಯಕ್ತಿ ಈ ರೀತಿ ಮಾಡ್ತಿದ್ದಾರಾ? ಮುಂದೆ ನೋಡಿ ನಿಮಗೆ ಅರ್ಥ ಆಗತ್ತೆ. ಒಬ್ಬ ವ್ಯಕ್ತಿ ಅಘೋರಿ ಅಥವಾ ನಾಗಸಾಧು ಆಗ್ಬೇಕು ಅಂತ ಹೊರಟಾಗ ಮೊದಲನೇ ನಿಯಮನೇ ಆ ವ್ಯಕ್ತಿ ತನ್ನ ಸಂಸಾರ ಹಾಗೂ ಸಂಬಂಧಿಕರಿಂದ ದೂರ ಉಳಿಬೇಕು. ಈ ಕಾರಣಕ್ಕೇನೆ ಅಘೋರಿ ಅಥವಾ ನಾಗಸಾಧುಗಳ ಪ್ರಾಥಮಿಕ ಅಭ್ಯಾಸದ ಸಮಯದಲ್ಲೇ ತಮ್ಮ ಅಂತ್ಯ ಸಂಸ್ಕಾರನ ತಾವೇ ಮಾಡ್ಕೋತಾರೆ. ಈ ಮೂಲಕ ಸಂಸಾರ, ಸ್ನೇಹ, ಸಂಬಂಧ ಈ ಎಲ್ಲಾ ವ್ಯಾಮೋಹಗಳಿಗೆ ಎಳ್ಳು ನೀರು ಬಿಡ್ತಾರೆ. ಆದ್ರೆ ಈ ವ್ಯಕ್ತಿ ಈಗ್ಲೂ ಇವತ್ತಿಗೂ ತನ್ನ ತಾಯಿ, ತಂದೆ, ತಮ್ಮ ಎಲ್ಲಾರ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರ ಯೋಗಕ್ಷೇಮನ ವಿಚಾರಿಸ್ಕೊಂತಾ ಇದ್ದಾರೆ.
ఆ బాగానున్నా స్వామి.
ಇನ್ನು ಅವ್ರ ತಮ್ಮನೇ ಹೇಳ್ಕೊಂಡಿರೋ ಪ್ರಕಾರ ಈ ವ್ಯಕ್ತಿ ಐದು ವರ್ಷಗಳ ಹಿಂದೆ ಕೂಡ ಮನೆಗೆ ಭೇಟಿ ಕೊಟ್ಟಿದ್ರಂತೆ. ಅಘೋರಿಗಳಾಗ್ಬೇಕು ಅಂದ್ರೆ ಸತತ ಹನ್ನೆರಡು ವರ್ಷಗಳ ಕಠಿಣ ಕಟ್ಟುಪಾಡುಗಳನ್ನ ಅನುಸರಿಸಬೇಕಾಗತ್ತೆ. ಅದಕ್ಕೆ ಸಾಧನ ಅಂತ ಕರೀತಾರೆ. ಆ ಸಾಧನದ ಸಮಯದಲ್ಲಿ ಈ ವ್ಯಕ್ತಿ ತನ್ನ ಮನೆಗ್ ಬಂದು ಹೋಗಿದ್ದಾರೆ, ತಮ್ಮ ಸಂಸಾರದವ್ರನ್ನ ಭೇಟಿ ಮಾಡಿದ್ದಾರೆ ಅಂದ್ರೆ ಇವರು ಅಘೋರಿಗಳ ನಾಗಸಾಧುಗಳ ಕಟ್ಟುಪಾಡುಗಳನ್ನ ಉಲ್ಲಂಘನೆ ಮಾಡ್ದಂಗಾಯ್ತು. ಸೊ ಈ ರೀತಿ ಸಂಸಾರದ ಮೇಲೆ ವ್ಯಾಮೋಹ ಇರೋ ಈ ವ್ಯಕ್ತಿ ಹೇಗ್ ತಾನೇ ಅಘೋರಿ ಅಥವಾ ನಾಗಸಾಧು ಆಗ್ಲಿಕ್ಕೆ ಸಾಧ್ಯ? ಇದಿಷ್ಟೇ ಅಲ್ಲ, ಅಘೋರಿಗಳು ಹಾಗೂ ನಾಗಸಾಧುಗಳ ಜೀವನ ಎಷ್ಟು ಸರಳ ಅಂದ್ರೆ ಅವರಿಗೆ ಈ ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಅಂದ್ರೆ ಭೌತಿಕ ಜಗತ್ತಿನ ಮೇಲೆ ಕಿಂಚಿತ್ತು ಆಸಕ್ತಿ ಇರಲ್ಲ. ಅವರಿಗೆ ಸಂಸಾರದ ಮೇಲೆ ಹೇಗೆ ವ್ಯಾಮೋಹ ಇರೋದಿಲ್ವೋ ಹಾಗೇನೆ ಹಣ, ವಸ್ತುಗಳು, ಐಷಾರಾಮಿ ಜೀವನದ ಬಗ್ಗೆ ಸ್ವಲ್ಪನೂ ಆಸಕ್ತಿ ಇರೋದಿಲ್ಲ. ಆದ್ರೆ ಈ ಸೋ ಕಾಲ್ಡ್ ಮಹಿಳಾ ಅಘೋರಿ ನಾಗಸಾಧು ಕಾರಂತೆ, ಆ ಕಾರಿಗೆ ಬಣ್ಣ ಬಣ್ಣದ ಸ್ಟಿಕ್ಕರ್ಗಳಂತೆ, ಐಫೋನ್ ಅಂತೆ, ತನ್ನದೇ ಯೂಟ್ಯೂಬ್ ಚಾನೆಲ್ ಅಂತೆ, ಸಿಕ್ಕ ಸಿಕ್ಕ ಚಾನೆಲ್ಗಳಲ್ಲಿ ಇಂಟರ್ವ್ಯೂಗಳಂತೆ, ಪ್ರಚಾರದ ತೆವಲಂತೆ. ಈಗ ಹೇಳಿ, ಎಲ್ಲವನ್ನು ಬಿಟ್ಟು ಸ್ಮಶಾನದಲ್ಲಿ ವಾಸ ಮಾಡೋ ಆ ನಿಜವಾದ ಅಘೋರಿಗಳಲ್ಲಿ, ಹಿಮಾಲಯ ಅಥವಾ ಅಖಾರಗಳಲ್ಲಿ ವಾಸಿಸೋ ನಾಗಸಾಧುಗಳಲ್ಲಿ, ಪ್ರಚಾರದ ಹಣದ ವೈಯಕ್ತಿಕ ವರ್ಚಸ್ಸಿಗಾಗಿ ಇದನ್ನೆಲ್ಲ ಮಾಡ್ತಿರೋ ಈ ವ್ಯಕ್ತಿಯಲ್ಲಿ.
ಇನ್ನು ಅಘೋರಿಗಳಿಗೆ ಅಥವಾ ನಾಗಸಾಧುಗಳಿಗೆ ಅವರ ದೇಹದ ಬಗ್ಗೆ ವ್ಯಾಮೋಹ ಇರೋದಿಲ್ಲ. ಅವರಲ್ಲಿ ಉಡುಪಿನ ವಿಚಾರದಲ್ಲಿ ಒಂದಷ್ಟು ವ್ಯತ್ಯಾಸ ಇದೆ ಅನ್ನೋದು ಬಿಟ್ರೆ ಗಂಡು ಹೆಣ್ಣು ಇಬ್ಬರಿಗೂ ಸಮನಾದ ಕಟ್ಟುಪಾಡುಗಳು, ಪರೀಕ್ಷೆಗಳಿರ್ತವೆ. ಇಬ್ಬರ ಧ್ಯೇಯ ಉದ್ದೇಶ ಕೂಡ ಒಂದೇ ಆಗಿರುತ್ತೆ. ಹಿಂಗಿರುವಾಗ ಈ ವ್ಯಕ್ತಿ ಹುಡುಗನಾಗಿದ್ದಾಗ್ಲೇ ಅಘೋರಿ ಅಥವಾ ನಾಗಸಾಧು ಆಗ್ಬೋದಿತ್ತು. ಈ ರೀತಿ ಹುಡುಗನಿಂದ ಹುಡುಗಿಯಾಗಿ ಲಿಂಗ ಪರಿವರ್ತನೆ ಮಾಡಿಸ್ಕೊಳ್ಳೋ ಅವಶ್ಯಕತೆ ಏನಿತ್ತು ಅಂತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಹುಡುಗ ಹುಡುಗಿಯಾಗಿ ದೇಹ ಪರಿವರ್ತನೆ ಮಾಡಿಸ್ಕೋತಾನೆ ಅಂದ್ರೆ ಆತನಲ್ಲಿ ತುಂಬಾ ಆಸೆ ಆಕಾಂಕ್ಷೆಗಳಿರ್ತವೆ. ಸೊ ಈ ವ್ಯಕ್ತಿ ಐದು ವರ್ಷಗಳ ಹಿಂದೆ ಕೂಡ ಹುಡುಗ ಆಗಿದ್ದವನು ದಿಢೀರ್ ಹೆಣ್ಣಾಗಿ ಲಿಂಗ ಪರಿವರ್ತನೆ ಮಾಡಿಸ್ಕೊಂಡಿದ್ದಾನೆ ಅಂದ್ರೆ ಈತನಲ್ಲೂ ಆ ಆಸೆ ಆಕಾಂಕ್ಷೆಗಳು ಆಸಕ್ತಿಗಳು ಇದಾವೆ ಅಂತ ಆಯ್ತು. ಅದ್ರಲ್ಲೂ ಈ ವ್ಯಕ್ತಿ ಲಿಪ್ಸ್ಟಿಕ್ ಹಚ್ಚೋದು, ನೈಲ್ ಪಾಲಿಶ್ ಹಾಕೋದು, ಕಣ್ಕಪ್ ಹಾಕೋದನ್ನೆಲ್ಲ ಮಾಡ್ತಾರೆ. ಅಲ್ಲಿಗೆ ಇಷ್ಟೊಂದು ಸೌಂದರ್ಯ ಪ್ರಜ್ಞೆ ಇರೋ ಈ ವ್ಯಕ್ತಿ ಹೇಗ್ ತಾನೇ ಅಘೋರಿ ಅಥವಾ ನಾಗಸಾಧು ಆಗ್ಲಿಕ್ಕೆ ಸಾಧ್ಯ? ಇದೇ ವ್ಯಕ್ತಿ ಪುರುಷನ ರೀತಿಯಲ್ಲಿ ಇದ್ದಾಗ ಜನಗಳ ರಿಯಾಕ್ಷನ್ ಹೇಗಿತ್ತು ನೋಡಿ.
అని ఇక్కడ అందరు భయపడతాను కదా, పిల్లలందరూ చూడలే కదా ఎప్పుడు అట్లా.
వాళ్ళ అవ్వ బయట పడతారంటే నేను కూడా రోడ్డు మీద అట్లా తిరగలే కదమ్మా.
ನಿಮ್ಮನ್ನ ನೋಡಿ ಮಕ್ಕಳು ಹೆದರುತ್ತಾರೆ, ಇಲ್ಲೆಲ್ಲ ಬರ್ಬೇಡಿ, ಇಷ್ಟೊತ್ತಲ್ಲೆಲ್ಲ ಓಡಾಡ್ಬೇಡಿ ಅಂತ ಆತನ ಊರಿನ ಜನರೇ ಬೈದು ಅಲ್ಲಿಂದ ಕಳ್ಸಿದ್ದಾರೆ. ಆದ್ರೆ ಈ ವ್ಯಕ್ತಿ ಈಗ ಹೆಣ್ಣಿನ ಅವತಾರದಲ್ಲಿ ಇರೋದಕ್ಕೆ ಅದೇ ಜನಗಳು ಕೈ ಮುಗಿತಾ ನಿಂತಿದ್ದಾರೆ. ಸೊ ನಮ್ಮ ಸಮಾಜದಲ್ಲಿ ನಡೀತಾ ಇರೋ ಅತ್ಯಾಚಾರಗಳ ಪ್ರಕರಣಗಳಿಂದ, ಕೆಲವು ಕಾಮಪಿಶಾಚಿಗಳಿಂದ ಜನ ಎಲ್ಲ ಗಂಡಸರನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಉದಾಹರಣೆ ಇಲ್ಲೇ ಇದೆ ನೋಡಿ. ಈ ಅಘೋರಿ ತನ್ನ ನಿತ್ಯ ಕರ್ಮಕ್ಕೆ ಜನನಿಬಿಡ ಪ್ರದೇಶಕ್ಕೆ ಹೋದ್ರೆ ಒಂದಷ್ಟು ಕಾಮಿಗಳು ಅಲ್ಲಿಗೂ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ, ವಿಡಿಯೋ ಮಾಡ್ಕೋತಿದ್ದಾರೆ. ಇದರಿಂದ ಕೋಪಗೊಂಡ ಈ ವ್ಯಕ್ತಿ ಜನಗಳ ಮೇಲೆಲ್ಲ ಕೂಗಾಡ್ತಾ ಇದ್ದಾರೆ.
మీరందరూ మనుషులేనా? మీకు అక్కలు చెల్లెలు లేరా? బాత్రూమ్ కూడా వచ్చి చూస్తున్నారు.
ನಮ್ಮ ದೇಶದಲ್ಲಿ ಗಾಂಜಾ ಸೇವನೆ ಆಗ್ಲಿ ಅದರ ಮಾರಾಟ ಆಗ್ಲಿ ಕಾನೂನು ಬಾಹಿರ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ಹಾಗೇನೆ ಸಾರ್ವಜನಿಕ ಸ್ಥಳಗಳಲ್ಲಿ ನಗ್ನವಾಗಿ ಓಡಾಡೋದು ಕೂಡ ಕಾನೂನು ಬಾಹಿರ ಚಟುವಟಿಕೆ ಆಗಿರುತ್ತೆ. ಆದ್ರೆ ಈ ಕಾನೂನುಗಳು ಅಘೋರಿಗಳು ಅಥವಾ ನಾಗಸಾಧುಗಳ ವಿಚಾರದಲ್ಲಿ ಅಪ್ಲೈ ಆಗಲ್ಲ. ಕಾರಣ ಇಷ್ಟೇ, ಇವರೆಲ್ಲ ಸಾರ್ವಜನಿಕ ಜೀವನದಿಂದ ಸಂಪೂರ್ಣವಾಗಿ ದೂರ ಇರ್ತಾರೆ. ಇವರಿಂದ ಸಾಮಾನ್ಯ ಜನರಿಗೆ ಸಾರ್ವಜನಿಕ ಜೀವನಕ್ಕೆ ಯಾವುದೇ ತೊಡಕು ತೊಂದರೆ ಆಗೋದಿಲ್ಲ ಅಂತ. ಆದ್ರೆ ಈ ವ್ಯಕ್ತಿ ಈ ರೀತಿ ಜನಸಾಮಾನ್ಯರ ನಡುವೆ ನಗ್ನವಾಗಿ ಓಡಾಡ್ತಾ ಎಲ್ಲೆಡೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಿದ್ರು. ಇವ್ರ ಮೇಲೆ ಕಾನೂನು ಕ್ರಮ ಯಾಕೆ ತಗೋತಾ ಇಲ್ಲ? ಇನ್ನು ನಮ್ಮ ವಾಹನಗಳಲ್ಲಿ ಟಿಂಟೆಡ್ ಗ್ಲಾಸ್ ಇದ್ರೂನು ಫೈನ್ ಹಾಕ್ತಾರೆ. ವಾಹನದ ಬಣ್ಣ ಬದಲಾಯಿಸೋದಾಗ್ಲಿ ಮಾಡಿಫಿಕೇಶನ್ಸ್ ಮಾಡೋದಾಗ್ಲಿ ಮಾಡಿದ್ರೆ ವಾಹನಗಳನ್ನೇ ಸೀಸ್ ಮಾಡ್ತಾರೆ. ವಾಹನಗಳ ನಂಬರ್ ಪ್ಲೇಟ್ ನಲ್ಲಿರುವ ಫಾಂಟ್ಸ್ ಗಳು ಕೂಡ ಹೀಗೆ ಇರಬೇಕು, ನಂಬರ್ ಪ್ಲೇಟ್ ನಲ್ಲಿ ಬೇರೆ ಏನು ಬರ್ಸೋಂತಿಲ್ಲ, ಎಚ್ ಎಸ್ ಆರ್ ಪಿ ಪ್ಲೇಟೇ ಆಗಿರ್ಬೇಕು ಅಂತೆಲ್ಲ ಜನಗಳಿಗೆ ಗಂಭೀರವಾಗಿ ಕಾನೂನು ಪಾಲನೆ ಮಾಡೋ ಕೇಳೋ ಸಂಚಾರಿ ಪೊಲೀಸರು ಈ ವ್ಯಕ್ತಿ ಒಂದು ಕಾರನ್ನ ಈ ರೀತಿ ಮಾಡಿಫಿಕೇಶನ್ಸ್ ಮಾಡಿಸ್ಕೊಂಡ್ರು, ರಿಜಿಸ್ಟ್ರೇಷನ್ ನಂಬರ್ ಪ್ಲೇಟ್ ಇಲ್ಲದೆ ಓಡಾಡ್ತಾ ಇದ್ರು, ಅಘೋರಿ ನಾಗಸಾಧು ಡೇಂಜರ್ ಅಂತೆಲ್ಲ ಬೇಕಾಬಿಟ್ಟಿ ಸ್ಟಿಕ್ಕರ್ಸ್ ಗಳನ್ನ ಹಾಕ್ಸ್ಕೊಂಡು ರಾಜಾರೋಷವಾಗಿ ಎಲ್ಲೆಡೆ ಸುತ್ತಾಡ್ತಾ ಇದ್ರು. ಗಾಡಿನ ಸೀಸ್ ಮಾಡೋದಾಗ್ಲಿ ಹಿಡಿದು ಫೈನ್ ಹಾಕೋದಾಗ್ಲಿ ಮಾಡದೆ ಬಿಟ್ಟಿದ್ದಾರೆ. ಇನ್ನು ಈ ಕಾರು ಇಂಟರ್ ಸ್ಟೇಟ್ ಕೂಡ ಓಡಾಡ್ತಿದೆ. ಯಾವ ರಾಜ್ಯದ ಪೊಲೀಸರಿಗೂ ಇದು ಕಣ್ಣಿಗೆ ಬೀಳ್ತಿಲ್ವಾ ಅಥವಾ ಕಂಡ್ರು ಕಾಣ್ದಂಗಿದಾರ ಗೊತ್ತಾಗ್ತಾ ಇಲ್ಲಪ್ಪ.
ಧರ್ಮದ ಹೆಸರಲ್ಲಿ ಈ ರೀತಿ ಕಾನೂನು ಉಲ್ಲಂಘನೆ ಮಾಡ್ಬೋದು, ಪೊಲೀಸರು ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರ್ತಾರೆ ಅನ್ನೋದಾದ್ರೆ ನಾಳೆ ಇದೇ ರೀತಿ ಇನ್ನೊಂದಷ್ಟು ಜನ ಹುಚ್ಚಾಟ ಆಡ್ಬೋದು. ಇದನ್ನೇ ಬೇರೆ ಬೇರೆ ರೀತಿಯ ಕ್ರೈಮ್ ಮಾಡ್ಲಿಕ್ಕೆ ಬಳಸ್ಕೊಳ್ಳಬಹುದು. ಇವ್ರ ವಿಷಯದಲ್ಲಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದಷ್ಟು ವಿಡಿಯೋಸ್ ಗಳನ್ನ ನೋಡಿದೆ. ಈ mallikarjun muthya ಅನ್ನೋ ವ್ಯಕ್ತಿ ತನ್ನ ಪ್ರೈವೇಟ್ ಕಾರಿಗೆ ಸೈರನ್ ಹಾಗೂ ಎಮರ್ಜೆನ್ಸಿ ಲೈಟ್ಸ್ ಹಾಕಿಸ್ಕೊಂಡು ರಾಜಾರೋಷವಾಗಿ ಓಡಾಡ್ತಿದ್ದಾನೆ. ಕೇಂದ್ರ ಹಾಗೂ ರಾಜ್ಯ ಮೋಟಾರು ವಾಹನಗಳ ನಿಯಮಗಳ ಪ್ರಕಾರ ಪೊಲೀಸ್ ವಾಹನಗಳು, ಆಂಬ್ಯುಲೆನ್ಸ್ಗಳು, ಅಗ್ನಿಶಾಮಕ ದಳ ಹಾಗೂ ಕೆಲವೊಂದಷ್ಟು ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ವೆಹಿಕಲ್ಸ್ ಗಳನ್ನ ಬಿಟ್ರೆ ಮತ್ಯಾವುದೇ ವಾಹನಗಳಲ್ಲಿ ಈ ರೀತಿ ಸೈರನ್ ಹಾಗೂ ಲೈಟ್ಸ್ ಗಳನ್ನ ಬಳಸುವುದು ಶಿಕ್ಷಾರ್ಹ ಅಪರಾಧ. ಹೀಗಿರುವಾಗ ಈ ವ್ಯಕ್ತಿಗೆ ಇದನ್ನ ಬಳಸಲಿಕ್ಕೆ ಪರ್ಮಿಷನ್ ಯಾರು ಕೊಟ್ರು ಅಥವಾ ಇದನ್ನ ನೋಡಿದ ಮೇಲೂ ಪೊಲೀಸರು ಕ್ರಮ ಯಾಕೆ ತಗೊಂಡಿಲ್ಲ? ನಿಮ್ಗೆಲ್ಲ ನೆನ್ಪಿರ್ಬೇಕು, ದಚ್ಚುದೀವು ಸೇರಿ ಇನ್ನೂ ಹಲವಾರು ಜನ ರೀಲ್ಸ್ ಮಾಡೋ ಹುಡುಗರಿಗೆ ಅವರ ವಿಡಿಯೋಗಳಲ್ಲಿ ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ದ ಕಾರಣ, ಟ್ರಿಪಲ್ ರೈಡಿಂಗ್ ಮಾಡಿದ ಕಾರಣ, ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಂತ ಸಾವಿರಾರು ರೂಪಾಯಿ ದಂಡ ಹಾಕಿ ಅದನ್ನ ದೊಡ್ಡ ನ್ಯೂಸ್ ಮಾಡಿದ್ರು. ಆದ್ರೆ ಇದೇ mallikarjuna muthya ಎಷ್ಟೋ ವಿಡಿಯೋಸ್ ಗಳಲ್ಲಿ ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸಿದ್ದಾನೆ, ಎಷ್ಟೋ ವಿಡಿಯೋಸ್ ಗಳಲ್ಲಿ ಸೀಟ್ ಬೆಲ್ಟ್ ಹಾಕದೆ ಕಾರ್ ಓಡಿಸಿದ್ದಾನೆ. ಆದ್ರೆ ಇವರಿಗೆ ಪೊಲೀಸರು ಫೈನ್ ಹಾಕೋದಾಗ್ಲಿ ಅವ್ರ ಮುಖಾಂತರ ಜನರಿಗೆ ಜಾಗೃತಿ ಮೂಡಿಸೋದಾಗ್ಲಿ ಮಾಡ್ತಿಲ್ಲ. ಸೊ ಈ ರೀತಿ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮೆತ್ತೋ ಕೆಲಸ ಯಾಕೆ ಮಾಡ್ಬೇಕು ಅಂತೀನಿ. ಇನ್ನು ಈ ವ್ಯಕ್ತಿ ನೋಡಿ, ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅಡಿ ಹಾವುಗಳನ್ನು ಕೂಡ ರಕ್ಷಣೆ ಮಾಡಲಾಗಿದೆ. ಆದ್ರೆ ಈ ಮನುಷ್ಯ ಒಂದಲ್ಲ ಎರಡಲ್ಲ ಇಷ್ಟೊಂದು ಹಾವುಗಳನ್ನ ಮೈಮೇಲೆ ಹಾಕೊಂಡು ಹಿಂಸೆ ಕೊಡ್ತಾ ಇದ್ರು ಇವ್ರ ಮೇಲೆ ಯಾವುದೇ ರೀತಿ ಕಾನೂನು ಕ್ರಮ ತಗೊಂಡಿಲ್ಲ. ಈ ಮನುಷ್ಯ ಅಷ್ಟೇ ಅಲ್ಲ, ಇನ್ನೂ ತುಂಬಾ ಜನ ಹಾವುಗಳನ್ನ ಬಳಸ್ಕೊಂಡು ತಮ್ಮ ಹುಚ್ಚಾಟ ಮೆರಿತಾ ಇದ್ದಾರೆ. ಇಂಥ ಜನಗಳ ಮೇಲೆ ಅರಣ್ಯ ಇಲಾಖೆಯವರು ಕಾನೂನು ಕ್ರಮ ತಗೊಳ್ಳದೆ ಇರೋದು, ಪ್ರಾಣಿ ದಯಾ ಸಂಘಗಳು ಧ್ವನಿ ಎತ್ತದೇ ಇರೋದನ್ನ ನೋಡ್ತಾ ಇದ್ರೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಸೊ ಈ ರೀತಿ ಧರ್ಮದ ನೆಪದಲ್ಲಿ ಕಾನೂನು ಉಲ್ಲಂಘನೆ ಮಾಡೋದು ಎಷ್ಟು ಸರಿ? ನಮ್ಮ ಕಾನೂನು ವ್ಯವಸ್ಥೆಯ ಈ ಇಬ್ಬಗೆ ನೀತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.